Praise Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದಿಸ್ತಾ ಇದ್ದೀನಿ. ಪ್ರತಿದಿನ ದೇವರ ವಾಕ್ಯ ಅಂದರೆ ರೇಮ ಅಂದರೆ ದೇವರ ವಾಕ್ಯದ ಮೇಲೆ ನಂಬಿಕೆ ಉಳ್ಳವರಾಗಿ ಜೀವಿಸುವಂತ ಪ್ರತಿಯೊಂದು ದೇವರ ಮಕ್ಕಳಿಗೂ ಕರ್ತನು ನಿಶ್ಚಯವಾಗಲು ಮೇಲಾದ ಅತಿಶಯಗಳನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ರೀತಿಯಾದ ಎರಡು ವಿಧವಾದ ಸಂಶಯವಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ನಾನು ನಿಮ್ಮ ಪ್ರೀತಿಯ Pastor Anthony Raj ಅಂತ ಹೇಳಿ ಈ ದಿನದಲ್ಲಿ ಪ್ರೀತಿಯ ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಮ್ಮಲ್ಲಿಗೆ ದೇವರು ಅನೇಕರು ಅನೇಕ ವಿಷಯದಲ್ಲಿ ಅನೇಕ ತಡೆಗಳು, ಅನೇಕ ರೀತಿಯಾದ ಹೋರಾಟಗಳು, ಅನೇಕ ರೀತಿಯಾದ ಸಂಕಟಗಳು, ನಾನಾ ವಿಧವಾದ ತಡೆಗಳು ಅವರ ಮುಂದೆ ಕಾಣ ಬರುತ್ತಿದೆ. ಅದಕ್ಕಾಗಿಯೇ ಪ್ರಿಯರಾದವರೇ, ದೇವರ ವಾಕ್ಯದಲ್ಲಿ ಪ್ರತಿನಿತ್ಯವೂ ದೇವರು ಪ್ರತಿಯೊಬ್ಬೊಬ್ಬರನ್ನ ಹೇಗೆ ತಡೆಗಳನ್ನು ನಿರ್ಮೂಲನೆ ಮಾಡುವುದು ಹೇಗೆ, ಮತ್ತೆ ನಿಮ್ಮ ಮೇಲೆ ಬರುವಂತಹ ಎಲ್ಲ ಕಾರ್ಯಗಳು ನಿಮ್ಮಿಂದ ಸೋತು ಹೋಗುವುದು ಹೇಗೆ ಎಂಬುದಾಗಿ ಕೆಲವು ವಾಕ್ಯಗಳು ದೇವರು ವಾಗ್ದಾನ ರೂಪವಾಗಿ ಹೇಳಿರುವಂತಹ ಕೆಲವು ವಾಕ್ಯಗಳನ್ನ ನಿಮಗಾಗಿ ನಾನು ಓದಿ ಪ್ರಾರ್ಥಿಸ್ತೀನಿ. ಪ್ರೀತಿಯ ದೇವಜನರೇ, ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಅದೇ ರೀತಿಯಾಗಿ ನಾವು ಓದುವ ಪ್ರಕಾರ ಮೀಕ 2ನೇ ಅಧ್ಯಾಯ ಅದರಲ್ಲಿ 13ನೇ ವಾಕ್ಯ, ಮೀಕ 2ನೇ ಅಧ್ಯಾಯ 13ನೇ ವಾಕ್ಯ, ಒಡೆಯವನು ಅವರ ಮುಂದೆ ಹೊರಟಿದ್ದಾನೆ, ಅವರು ಬಾಗಿಲನ್ನ ಒಡೆದು ನುಗ್ಗಿ ಹೊರಟು ಹೋದರು. ಅಂದರೆ ಒಡೆಯವನು ಅವರ ಮುಂದೆ ಹೊರಟು ಹೋಗಿದ್ದಾನೆ, ಅವರು ಬಾಗಿಲನ್ನ ಮುರಿದು ಹೊರಟು ಹೋದರು. ಇಲ್ಲಿ ಒಡೆಯವನಂದ್ರೆ ಯಾರು? ಕರ್ತನಾದ ದೇವರು ತನ್ನ ಜನರ ಮುಂದೆ ಹೋಗಿ ಎಲ್ಲದನ್ನ ಒಡೆದು ಇಟ್ಟಿರ್ತಾರೆ. ಅಲ್ಲೆಲೂಯ, ದೇವರಿಗೆ ಸ್ತೋತ್ರವಾಗಲಿ. ಯಾಕಂದ್ರೆ ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯದಲ್ಲಿ ಹೇಳಿರುವ ಪ್ರಕಾರ ಪ್ರತಿಯೊಂದೊಂದು ಆತನು ನೆರವೇರಿಸಲು ಶಕ್ತನಾಗಿದ್ದಾನೆ. ನಿಮ್ಮ ಮುಂದೆ ಏನೇ ಒಡೆಯಬೇಕಾದ ಕಾರ್ಯಗಳು ಅಂದರೆ ನಿಮಗೆ ವಿರೋಧವಾಗಿ ಯಾರೇ ನಿಂತಿದ್ದರು ಅದನ್ನು ಒಡೆಯುವನು ನಿಮ್ಮ ಮುಂದೆ ಹೊರಟಿದ್ದಾರೆ ಎಂಬುದಾಗಿ ನೋಡುವುದಾದರೆ ನಿಶ್ಚಯವಾಗಲು ದೇವರು ಅದನ್ನೆಲ್ಲ ನಿಮಗಾಗಿ ಆತನು ನೆಲಸಮ ಮಾಡಿ ಆತನು ನಿಮ್ಮ ಎಲ್ಲ ಕಾರ್ಯಗಳನ್ನ ಆತನು ಏನ್ ಮಾಡ್ತಾನೆ, ಅನುಕೂಲತೆಗೆ ತೆಗೆದುಕೊಂಡು ಬರುವಂತ ಕರ್ತನಾಗಿದ್ದಾನೆ. ಅದೇ ರೀತಿಯಾಗಿ ಯೆಶಾಯದಲ್ಲಿ ಕೂಡ ದೇವರು ಒಂದು ವಾಗ್ದಾನಗಳನ್ನ ಮಾಡಿದ್ದಾರೆ. ಯೆಶಾಯ 54ನೇ ಅಧ್ಯಾಯ ಅದರಲ್ಲಿ 17ನೇ ವಾಕ್ಯ ನಾನು ಓದುತ್ತೀನಿ. ನಿನಗೆ ವಿರೋಧವಾಗಿ ಕಲ್ಪಿಸಿದ ಯಾವ ಆಯುಧವು ಜಯಿಸದು. ಅಲ್ಲೆಲೂಯ.
ದೇವರಿಗೆ ಸ್ತೋತ್ರವಾಗಲಿ. ನಿನಗೆ ವಿರೋಧವಾಗಿ ಯಾವ ಆಯುಧವು ಕಲಿಸಿದರು, ಕಲ್ಪಿಸಿದರು, ಸೂಚನೆ ಮಾಡಿದರು, ಅದು ಯಾವುದು ಅದನ್ನ ಜಯಿಸೋದಿಕ್ಕೆ ಸಾಧ್ಯವಿಲ್ಲ, ನಿನ್ನನ್ನು ಜಯಿಸುವುದಕ್ಕೆ ಆಗೋದಿಲ್ಲ. ಹಲ್ಲೆಲೂಯ. ಯಾಕಂದ್ರೆ ದೇವರು ಹೇಳ್ತಾನೆ, ನಿನ್ನನ್ನು ಕಾಯುವನು ನಿನ್ನ ಮುಂದೆ ಇದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಯಾಕಂದ್ರೆ ಆತನು ನಮಗಾಗಿ ದೂತರನ್ನ ಅಪ್ಪಣೆ ಮಾಡ್ತಾನೆ. ಯಾಕಂದ್ರೆ ದೇವರು ತನ್ನ ಮಕ್ಕಳಿಗೆ ಮಾಡಬೇಕಾದ ಪ್ರತಿಯೊಂದು ಅಗತ್ಯದ ಕಾರ್ಯಗಳನ್ನ ಅದಾದ ಸಮಯಕ್ಕೆ ಕರ್ತನು ಮಾಡಿ ಮುಗಿಸುವಂತ ಕರ್ತನಾಗಿದ್ದಾನೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಅದೇ ರೀತಿಯಾಗಿ ದೇವರು ಕೂಡ ಇನ್ನೊಂದು ವಾಗ್ದಾನಗಳನ್ನು ಮಾಡ್ತಾರೆ. ನೋಡಿ, ನಾವು ಒಂದು ವಾಗ್ದಾನವನ್ನು ನೋಡ್ಬೋದು. ಈ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದಲ್ಲಿ ಅದರಲ್ಲಿ ಒಂದು 7ನೇ ವಾಕ್ಯ ಹೇಳ್ತದೆ, ನಿಮ್ಮ ಮೇಲೆ ಬರುವ ಶತ್ರು ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವನು ಮಾಡುವನು. ಅವರು ಒಂದು ದಾರಿಯಿಂದ ನಿಮ್ಮ ಮೇಲೆ ಬಂದರೆ ಏಳು ದಾರಿಯಿಂದ ಓಡಿ ಹೋಗುವರು. ದೇವರಿಗೆ ಸ್ತೋತ್ರವಾಗಲಿ. ಈ ರೀತಿಯಾಗಿ ತನ್ನ ದೇವರ ಮಕ್ಕಳಿಗೆ ಮಾಡಿದಂತೆ ಎಲ್ಲ ವಾಗ್ದಾನಗಳನ್ನು ಆತನು ನೆರವೇರಿಸಲು ಶಕ್ತನಾಗಿದ್ದಾನೆ. ನಿಮ್ಮ ಮೇಲೆ ಯಾವುದೇ ಶತ್ರುಗಳಾಗಲಿ, ಯಾವುದೇ ರೀತಿಯಾದ ಮನುಷ್ಯರ ಕುತಂತ್ರಗಳಾಗಲಿ, ಕಾರ್ಯಗಳಾಗಲಿ, ಪ್ರಿಯರಾದವರೇ, ಯಾವುದು ಜಯಿಸದಂತೆ ನಿಮ್ಮ ಮೇಲೆ ಬರುವಂತ ಶತ್ರುಗಳು ನಿಮ್ಮಿಂದ ಸೋತು ಅವರು ಒಂದು ದಾರಿಯಿಂದ ಬಂದರೆ ಏಳು ದಾರಿಯಿಂದ ಓಡಿ ಹೋಗುವಂತೆ ಕರ್ತನು ನಿಮ್ಮ ಪಕ್ಷವಾಗಿದ್ದು ಮಾಡಲು ಶಕ್ತನಾಗಿದ್ದಾರೆ. ಇದೇ ವಾಗ್ದಾನದ ನಂಬಿಕೆಯಿಂದ ನಾವೆಲ್ಲರೂ ಕೂಡಿ ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದೀನಿ, ಕೊಂಡಾಡ್ತಾ ಇದೀನಿ, ಮಹಿಮೆ ಪಡಿಸ್ತಾ ಇದೀನಿ. ಈ ಎಲ್ಲ ನಿನ್ನ ಮಕ್ಕಳ ಮೇಲೆ ನಿನ್ನ ಕೃಪಾ ಕಟಾಕ್ಷ ಬಿಡು. ಈ ಮಕ್ಕಳಿಗೆ ಬೇಕಾದ ಎಲ್ಲ ಅಗತ್ಯಗಳನ್ನ ಯೇಸುವಿನ ನಾಮದಲ್ಲಿ ಕೊಡು. ತಡೆಗಳನ್ನು ಮುರಿದಾಕು. ಇವರನ್ನ ಸ್ವಾಮಿ ಅಭಿವೃದ್ಧಿ ದಾರಿಯಲ್ಲಿ ನಡೆಸಿಕೊಡು. ಎಲ್ಲ ಘನತೆ ಮಹಿಮೆ ನಿಮಗೆ ಉಂಟಾಗಲಿ, ಯೇಸುವಿನ ನಾಮದಲ್ಲಿ ತಂದೆಯೇ, amen. ಪ್ರೀತಿಯ ದೇವರ ಮಕ್ಕಳೇ, ನಿಶ್ಚಯವಾಗಲೂ ನಿಮಗೆ ಒಂದು ದೊಡ್ಡ ಜಯವನ್ನು ಕೊಡ್ತಾರೆ. ಈ ವಾಕ್ಯವನ್ನ ನೀವು ಅನೇಕರಿಗೆ ಶೇರ್ ಮಾಡಿ, ಅನೇಕರು ಸಬ್ಸ್ಕ್ರೈಬರ್ ಆಗಿ, ಅನೇಕರು ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಹಂಗಾಗಿ ನಾನು ದೇವರ ನಾಮಕ್ಕೆ ಸ್ತೋತ್ರವನ್ನ ಮಾಡ್ತಾನೆ. ನಿಶ್ಚಯವಾಗಲೂ ಲೈವ್ ಅಲ್ಲಿ ಬಂದು ನಾವು ನಿಮ್ಮ ಕಾರ್ಯಗಳು ಸಹ ಪ್ರಾರ್ಥಿಸ್ತಿದ್ವಿ. ದೇವರು ನಿಜವಾಗಲೂ ಅದೇ ರೀತಿಯಾಗಿ ನಿಮ್ಮಲ್ಲಿ ಮಹತ್ ಕಾರ್ಯಗಳನ್ನ ಮಾಡ್ತಾನೆ. amen.